ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಇವನಾರವ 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 ಎಂದೆನಿಸಲ್ರಯ್ಯ, ಇವರಮ್ಮವ ಇವನಮ್ಮವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವ ಶರಣರ ವಾಣಿಯಂತೆ.
ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಅಥಣಿಯ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ಎನ್ ಎಸ್ ಎಸ್, ರೋವರ್ ಮತ್ತು ರೇಂಜರ್, ರೆಡ್ ಕ್ರಾಸ್ ಮತ್ತು ವಿವಿಧ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ, ಈ ಅವಳಿ ಕಾರ್ಯಕ್ರಮಗಳ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ವಿ ಎಸ್ ಮಾಳಿಯವರೇ, ನನ್ನ ಸ್ನೇಹಿತರು ಹಾಗೂ ಹಿರಿಯರು ಆಗಿರುವ ಡಾಕ್ಟರ್ ಎಲ್ ಬಿ ಬನಶಂಕರಿ ಅವರೇ, ಪ್ರಾಂಶುಪಾಲರಾದ ಅಧ್ಯಕ್ಷರಾದ ಪ್ರೊಫೆಸರ್ ವಿಲಾಸ್ ಎನ್ ಕಾಂಬಳೆ ಅವರೇ, I Q A C ಸಂಚಾಲಕರಾದ ಕುರುಂಗುವಾಡ್ರವರೇ, ನಮ್ಮ ಸ್ನೇಹಿತರೇ, ಎರಡು ಸಾವಿರದ ಏಳರಲ್ಲಿ ಒಂದು ಕೋಣೆಯ ಪ್ರಾಥಮಿಕ ಕಾಲೇಜ್ ಶಾಲೆಯಲ್ಲಿ ಆರಂಭವಾದಂತಹ ಈ ನಮ್ಮ ಕಾಲೇಜು ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಸ್ತುತ ಕಟ್ಟಡಕ್ಕೆ ವರ್ಗಾವಣೆಗೊಂಡಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಕಾಲೇಜಿನ ಒಟ್ಟು ರೂಮುಗಳ ಸಂಖ್ಯೆ ತುಂಬಾ ಕಡಿಮೆ ಇದ್ದು, ತರಗತಿಗಳನ್ನು ನಡೆಸಲು ಕಷ್ಟಸಾಧ್ಯವಾಗಿ ಶಿಫ್ಟ್.
ಸುಂದರದಿಂದ ಜಯಿಸಿದಂಥವರು ಕನ್ನಡ ನಾಡಿನ ಅದ್ಭುತವಾದಂತಹ ಒಂದು ಬಹುಶ್ರುತವಾದಂತಹ ಪ್ರತಿಭೆ ಅಂತ ತಿಳ್ಕೊಂಡು ಈ ಸಂದರ್ಭದೊಳಗೆ ಹೇಳ್ಬೋದು. ಇಂತಹವರು ಚಿಂತಕರಾಗಿ, ಸಾಹಿತಿಗಳಾಗಿ, ಅಧ್ಯಾಪ ಅಧ್ಯಾಪಕರಾಗಿ, ಉತ್ತಮ ಆಡಳಿತಗಾರರಾಗಿ, ಪ್ರಾಚಾರ್ಯರಾಗಿ, ಉತ್ತಮ ವಾಗ್ಮಿಗಳಾಗಿ ಈ ನಾಡಿನ ತುಂಬೆಲ್ಲ ಪರಿಚಿತರಾದಂಥವರು. ನಾಡಿನ ಆ doctor B R B R Shri B R Tarun ಅವರ ಸಂಶೋಧನಾ ಕೇಂದ್ರದ ಉನ್ನತ ಮಟ್ಟದ ರೀತಿಯೊಳಗೆ ನಡೆಸತಕ್ಕಂಥ ಕೀರ್ತಿ ಅದು ಡಾಕ್ಟರ್ ವಿ ಎಸ್ ಮಾಳಿಯವರಿಗೆ ಸಲ್ತದ ಅಂತ ಹೇಳ್ಬೋದು. ಇಂಥವರು ನಮ್ಮ ಅಥಣಿ ತಾಲೂಕಿನ ಒಬ್ಬ ವಿದ್ವಾಂಸರಾಗಿ ಕಳೆದ ಮೂವತ್ ಮೂರುವರೆ ದಶಕಗಳಿಂದ ಕನ್ನಡ ಅಧ್ಯಾಪಕರ ಒಂದು ಸೃಜನಶೀಲ ಬರಹ ಬರಹಗಾರಾಗಿ, ಸಂಶೋಧಕರಾಗಿ, ಒಟ್ಟಿನೊಳಗೆ ಅವರನ್ನ ಇವತ್ತಿನ ದಿನಮಾನದ ಒಬ್ಬ ಶ್ರೇಷ್ಠ ಸಾಹಿತಿ ಅಂತ ತಿಳ್ಕೊಂಡು ನಾವು ಗುರುತಿಸಬಹುದಾಗಿದೆ.
And P G P Science College, Jamkhandi. And he was honored his master degree in English from Karnataka University, Dharwad, and qualified N E T in nineteen ninety-six. And he was also honored his M Phil and P H D from Karnataka University, Dharwad in nineteen hundred, sorry, two thousand seventeen. He also served as a block resource person and coordinator of a literary program, Master Trainers to Teachers. And he also served as a welfare officer from two thousand six to two thousand seven at Government First Grade College, Bijapur.
ಕಾಲೇಜಲ್ಲಿ ಇದ್ಕೊಂಡು ರಾಯಬಾಗ್ ತಾಲೂಕಿನಲ್ಲಿ ಒಂದು ವಿದ್ಯಾರ್ಥಿಗಳ ಪರಂಪರೆಯನ್ನೇ ಹುಟ್ಟು ಹಾಕಿದಂತವರು. ನಾವು P U C second year ಅಲ್ಲಿ ಮಾತ್ರ ಓದಿದ್ದೆ, ಫಸ್ಟ್ ಇಯರ್ ಸೆಕೆಂಡ್ ಇಯರ್. Sir ಅವರ ಕ್ಲಾಸ್ಗಳಿಗೆ ಡಿಗ್ರಿಗೆ ಹೋಗಕ್ಕೆ ಅವಕಾಶ ಇರಲಿಲ್ಲ, ಯಾಕಂದ್ರೆ P U C student degree class ಕೂಡುವಂಗಿಲ್ಲ. ಆದ್ರೂ ಮಾಳಿ ಸರ್ ಕ್ಲಾಸ್ ಮಾಳಿ ಸರ್ ಕ್ಲಾಸನ್ನ ಕಿಟಕಿಗಳಲ್ಲಿ ಕೇಳ್ತಿದ್ವಿ. ಜೊತೆಗೆ ಅವರ ಕ್ಲಾಸ್ ಏನಪ್ಪಾ ಅಂತಂದ್ರೆ ವೇದಿಕೆ ಮೇಲೆ ಅವ್ರ ಕ್ಲಾಸನ್ನು ಮಾಡ್ತಾ ಇದ್ರೆ ಹಿಂದ್ ಹಿಂಭಾಗದಿಂದ ಹೋಗಿ ಕ್ಲಾಸ್ನಲ್ಲಿ ಕುತ್ಕೋತಾ ಇದ್ದೀವಿ.
Fly. If you cannot fly, ನಿಮಗೆ ಪಕ್ಷಿಯಾಗಿ ಹಾರಲಿಕ್ಕೆ ಆಗದೇ ಇದ್ರೆ you have to run. If you cannot run, you have to walk. ನಿಮಗೆ ಓಡಲಿಕ್ಕೆ ಆಗದಿದ್ರೆ ನಡೀಬೇಕು ಅಂತ. If you cannot run, you have to walk. If you cannot walk, you have to crawl. Crawl ಅಂದ್ರೆ ತೆವಳ್ಕೋತಾದ್ರೆ ಮುಂದೆ ಹೋಗ್ಬೇಕಂತ. Whatever you do, you have to keep moving forward. ಚಲಿಸ್ತಾನೆ ಇರಬೇಕು, ಅದು ಬದುಕಿನ ನಿಯಮ. ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಅವಿರತವಾಗಿ ಎಫರ್ಟ್ ಅನ್ನು ಮಾಡ್ತಾ ಇದ್ದಾರೆ, ಅವರು ಟಾರ್ಗೆಟ್ ಅನ್ನು ರೀಚ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆ, ಸ್ನೇಹಿತರೆ, ಈ ಒಂದು ಹಿನ್ನೆಲೆಯಲ್ಲಿ ಈಗ if I want to buy a car, I have to start saving. ನಾ ಕಾರನ್ನು ಕೊಂಡ್ಕೋಬೇಕಾಗಿತ್ತಂದ್ರೆ ನಾನು ಸೇವಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. If I want to reduce my weight, I have to start exercising. Exercise ಮಾಡಿದ್ರೆ ವೇಟ್ ರೆಡ್ಯೂಸ್ ಆಕೈತಿ. So if I want to write a book, at least I have to write a one page in a day. ಒಂದು ಬುಕ್ ಬರೀಬೇಕಾಗಿತ್ತು ಅಂದ್ರೆ ಪ್ರತಿದಿನ ಒಂದು ಪೇಜ್ ಅನ್ನಾದ್ರೂ ಬರೆಯಬೇಕು. So our action is action leads to result and result leads to success.
Kannada degree ಏನ್ ಬರ್ತಾ ಇದೆಯಲ್ಲ, ನಿಮಗ ಸ್ಟಾರ್ಟ್ ಆಗೋದು ಪ್ರಥಮ ಕಾಲೇಜ್ ಅಂತಂದ್ರೆ ಪಿ ಯು ಸಿಯಿಂದ ಪ್ರಾರಂಭ ಆಯಿತು. ನೀವು ಎಸ್ ಎಸ್ ಎಲ್ ಸಿ ವರೆಗೆ ಏನು ಮಾಡಿರ್ತೀರಿ ಏನಿಲ್ಲ ಅದನ್ನೆಲ್ಲ ನೀವು ಬಿಟ್ಟಬೇಕು. ಮುಂದೆ ಪಿ ಯು ಸಿ ಒಳಗೆ ಏನು ನೀವು ಬರ್ತಿರಲ್ಲ, ನೀವು ಯಾವ ವಿದ್ಯಾರ್ಥಿ ಯಾವ ಗಟ್ಟಿಯಾಗಿ ತಮ್ಮ ಕರ್ತವ್ಯವನ್ನು ನಿಷ್ಠಾವಂತವಾಗಿ ಯಾರು ಪಾಲನೆ ಮಾಡ್ತಾರಲ್ಲ ಅವರು ನಿಜವಾಗ್ಲೂ ಈ ನಮ್ಮ ಸಮಾಜದಾಗ ನಮ್ಮ ದೇಶಕ್ಕೆ ದೊಡ್ಡ ವ್ಯಕ್ತಿಯಾಗಿ ಬೆಳೀತಾರೆ ಅಂತಕ್ಕಂಥ ಮಾತನ್ನು ನಾನು ಈ ಘಂಟಾಘೋಷ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದಕ್ಕಿಂತಲೂ ಭಾಗ್ಯವಂತರು ನೀವು ಬೇರೆ ಇಲ್ಲ. ಇದು ನಿಮ್ಮ ಕಾಲ. ನೀವೆಲ್ಲ ಬೆಳೆಯೋದನ್ನ ನೋಡಿ ನಾವು ಸಂತೋಷ ಪಡ್ತೀವಿ. ಆದ್ರ ನಮ್ಗ ಹಳಿ ದಿನ ನೆನಪಾಗ್ತಾವ. ಹಳಿ ಸೈಕಲ್, ಹರಿದ ಕ್ಯಾಂಡಿ, ದುಡ್ಡು ಇರ್ತಿರ್ಲಿಲ್ಲ. ಅಂತ ಸಂದರ್ಭದೊಳಗ ಯಾರೋ ನಮ್ಮ ಪವಾರ್ ಅವ್ರು ಹೇಳ್ತಿದ್ರು, ನಮ್ಮ ಬನಶಂಕರಿ ಅವರು ಹೇಳ್ತಿದ್ರು, ನಾವೆಲ್ಲ ಕಲಿತಿದ್ರ ನಾ ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಿರ್ತಿದ್ದೆ ಅಂತ ಒಂದು ಮಾತು ಹೇಳಿದ್ರು. ನಾನು ನಿಮ್ ಮುಂದೆ ಹೇಳ್ತಿದ್ದೆ, ನನ್ನ ಜೀವನದ ಬಹುದೊಡ್ಡ ಆಸೆ ಏನಿತ್ತು ಅಂತಂದ್ರೆ ಡಾಕ್ಟರ್ ಆಗ್ಬೇಕಂತಿತ್ತು. ಪಿ ಯು ಸಿ ಸೈನ್ಸ್ ಮಾಡಿದೆ. ಸೈನ್ಸ್ದಾಗ ಭಾಳ ಚಲೋ ಮಾರ್ಕ್ಸ್ ಬಂದಿದ್ದು. ಅವಾಗ ನೀಟ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಎಪ್ಪತ್ತೆರಡು ಮಾರ್ಕ್ಸ್ ತಗೊಂಡ್ರೆ ಎಂ ಬಿ ಬಿ ಎಸ್ ಸಿಗ್ತಿತ್ತು. ಅವಾಗ ನಾ ಎಪ್ಪತ್ತೊಂಬತ್ತು ಮಾರ್ಕ್ಸ್ ತಗೊಂಡೆ. ನಮ್ಮ ಮನ್ಯಾಗ ದುಡ್ಡಿಲ್ಲ ಅಂತಂದ್ರು. ಡಾಕ್ಟ್ರಿಗೆ ಹೋತು. ನಿಮ್ಮ ಬಿ ಎ ಬಂದೆ. ಬಿ ಎ ಬಂದಾಗ ಬೇಕಂದ್ರೆ ಸೈನ್ಸ್ ಬಿಟ್ಟು ಬಿ ಎ ಮಾಡಿದೆ ನಾನು. ಬಿ ಎ ಬಂದಾಗ ನಂದೊಂದು ಆಸೆ, ತಹಸೀಲ್ದಾರ್ ಆಗ್ಬೇಕಂತಿತ್ತು. ಯಾಕೆ ಆಗ್ಬೇಕು ಅಂತಂದ್ರ ಅವಾಗ ಪ್ರತಿ ವರ್ಷ ಇನ್ಕಮ್ ಸರ್ಟಿಫಿಕೇಟ್ ತಗೋಬೇಕು. ಆ ತಹಸೀಲ್ದಾರ್ ಆಫೀಸ್ ಮುಂದೆ ಮೂರು ದಿವಸ ಒಂಟೆ ಅಲ್ಲೇ ನಿಲ್ಬೇಕು. ಅವಾಗ ಇನ್ಕಮ್ ಸರ್ಟಿಫಿಕೇಟ್ ತಗೋತಿತ್ತು. ಅವಾಗ ನನಗೆ ಅನಿಸ್ತು, ನಾನು ಒಂದು ತಹಸೀಲ್ದಾರ್ ಆಗ್ಬೇಕಂತ ಅನ್ಸಿತ್ತು. ಮುಂದೆ ಏನಾಯ್ತು, ಎಮ್ ಎ ಹೋದೆ. ಲಕ್ಷ ಕೊಟ್ಟು ಕೇಳ್ರಿ, ಇನ್ನೂ ಗದ್ದಲ ಮಾಡ್ಲಿಕ್ಕೆ ಲಕ್ಷ ಕೊಟ್ಟು ಕೇಳ್ರಿ, ಬಹಳ ಅಮೂಲ್ಯವಾದಂತ ನನ್ನ ಜೀವನದ ಅನುಭವ. ಎಮ್ ಎ ಹೋದೆ. ಎಮ್ ಎ ಹೋಗಿ ಹದಿನೈದು ದಿವಸ ಆಗಿರ್ಲಿಲ್ಲ, ಹದಿನೈದು ದಿವಸ ಆಗಿರ್ಲಿಲ್ಲ. ಡಾಕ್ಟರ್ ಎಂ ಎಂ ಕಲಬುರ್ಗಿ ನೀವೆಲ್ಲ ಕೇಳಿರ್ಬೇಕು, ಪಾಠ ಮಾಡ್ತಿದ್ರು. ಅವ್ರು ಪಾಠ ಮಾಡುವಾಗ ನಾವು ವಿದ್ಯಾರ್ಥಿಗಳು ಹೆಂಗ್ ಕೇಳ್ತಿದ್ದೀವಿ ಅಂತಂದ್ರೆ, ಇಡೀ ಜಗತ್ತು ಅದನೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ನಾವ್ ಎಲ್ಲಿ ಇರ್ತಿದ್ದೀವಿ ಅಂತಂದ್ರೆ ಕಲಬುರ್ಗಿ ಅವರ ಕ್ಲಾಸಿನಲ್ಲಿ ಇರ್ತಿದ್ವಿ. ಅಷ್ಟು ಮಗ್ನ. ಒಂದು ಕ್ಷಣ ಒಂದು ಕ್ಷಣ ಲೇಟ್ ಆಗಿ ಕ್ಲಾಸಿಗೆ ಹೋಗ್ತಿರ್ಲಿಲ್ಲ, ಒಂದು ಕ್ಷಣ ಅಲ್ಲಿಂದ ಹೊರಗೆ ಹೋಗ್ಬೇಕು ಅಂತ ಅನಿಸ್ತಿರ್ಲಿಲ್ಲ. ಯಾವಾಗ ಅವ್ರ ಮಾತು ಕೇಳಲ್ಲ, ಅವಾಗ ನನಗೆ ಅನಿಸ್ತು, ಡಾಕ್ಟರ್ ಆಗೋದು ದೊಡ್ಡದಲ್ಲ, ತಹಸೀಲ್ದಾರ್ ಆಗೋದು ದೊಡ್ಡದಲ್ಲ, I A S officer ಆಗೋದು ದೊಡ್ಡದಲ್ಲ, ಕಲಬುರ್ಗಿ ಸರ್ ಹಂಗ ಒಬ್ಬ ಪ್ರೊಫೆಸರ್ ಆಗೋದೇ ನನ್ನ ಜೀವನದ ಸಾರ್ಥಕತೆ. ಎಷ್ಟು ದೊಡ್ಡ ಕಾಲೇಜ, ಎರಡು ಸಾವಿರ ಜನ ವಿದ್ಯಾರ್ಥಿಗಳ ನೀವು ಓದ್ತಾ ಇದ್ದೀರಿ. ಅದಕ್ಕೆ ನಾನು ಅನಿಸ್ತದ, ಅಥಣಿಯ ಅಥಣಿಯ ಜ್ಞಾನದ ಶ್ರೀಶೈಲ ಯಾವುದು ಅಂತಂದ್ರೆ ನಿಮ್ಮ ಕಾಲೇಜು ಜ್ಞಾನದ ಶ್ರೀಶೈಲ ಅಂತ. ಆದ್ರೆ ಇಟ್ಟಕ್ಕ ನನಗೆ ಸಮಾಧಾನ ಇಲ್ಲ. ಇವ್ರು ಬಂದಾರಲ್ಲ ಸದಸ್ಯರು, ಬಹುತೇಕ ಇದು ಬಹಳ ಪುಣ್ಯದ ಕೆಲಸ. ದೇವ್ರ ಗುಡಿಯಾಗ ಕೆಲಸ ಮಾಡಿದ್ರೆ ಪುಣ್ಯ ಹತ್ತದೋ ಇಲ್ಲ ಗೊತ್ತಿಲ್ಲ, ಆದ್ರೆ ಶಿಕ್ಷಣ ಸಂಸ್ಥೆಗೆ ಏನಾದರೂ ಮಾಡಿದ್ರೆ ನಿಮಗಲ್ಲ, ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೂ ಕೂಡ ಪುಣ್ಯ. ಅದ್ರೊಳಗೆ ಎರಡು ಮಾತನ್ನ ಇಲ್ಲ. ಇಲ್ಲಿ ಮೂಲಭೂತ ಸೌಲಭ್ಯಗಳ ಬಗ್ಗೆ ನಮ್ಮ ಬಡವರು ಸರ್ ಹೇಳಿದ್ರು, ಇನ್ನೂ ಅದಾಗಬೇಕು. ನಾವು ಮಾಸ್ತರ್ಗಳು ಹಂಗೆ ಹೇಳಾವ್ರ, ಎಲ್ಲಿ ತರ ಹೇಳೋರು ಅಂತಂದ್ರೆ ಅದು ಅಭಿವೃದ್ಧಿ ಆಗೋ ತರ ನಾವು ಹೇಳೋರು. ಬಹುತೇಕ ಅವರೆಲ್ಲ ಹೇಳಿದಂತ ಕೆಲವು ಕೆಲಸ ಬಹುತೇಕ ನಿಮ್ಗೆ ಟೈಮ್ ಇಲ್ಲ ಅಂತ ಅನಿಸ್ತದೆ.
ಮಾತುಗಳನ್ನ ಕೇಳಿ ಅವರ ದಾರಿಯಲ್ಲಿ ನಡೆದಿದ್ದಾದ್ರೆ ನೀವು ಕೂಡ ಒಬ್ಬ ಜ್ಞಾನವಂತ, ಪ್ರಜ್ಞಾವಂತ, ಒಳ್ಳೆಯ ನಾಗರಿಕರಾಗಲಿಕ್ಕೆ ಸಾಧ್ಯ. ಅದಕ್ಕೆ ನಾವು ಅಂತಹ ಮಹಾನ್ ವ್ಯಕ್ತಿಗಳನ್ನು ಕರೆಸಿ ನಿಮಗೆ ಜ್ಞಾನವನ್ನ ನೀಡಲಿಕ್ಕೆ ನಾವು ಇವತ್ತು ಕಾಲೇಜಿಗೆ ಕರೆಸಿದ್ದೀವಿ. ಅದಕ್ಕೆ ಎಲ್ಲಿ ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಬಹಳಷ್ಟು ಜ್ಞಾನವಂತ ವಿದ್ಯಾರ್ಥಿಗಳು ಇದ್ದಾರೆ. ವಿದ್ಯಾರ್ಥಿನಿಗೆ ನಾವು ಸನ್ಮಾನವನ್ನು ಮಾಡ್ತೀವಿ. ನಮ್ಮ ಕಾಲೇಜಿನಿಂದ ಒಬ್ಬರೇ ಒಬ್ಬ ವಿದ್ಯಾರ್ಥಿ ಇವತ್ತು ಯೂನಿವರ್ಸಿಟಿ ಗುರುವಾಗಿ ಆಯ್ಕೆಯಾಗಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನೀವು ಹಾರೈಸಬೇಕು.
ನನ್ನ ಗತಿಮತಿ ನೀವೇ ಕಂದಯ್ಯ, ಎನ್ನ ಅರಿವಿನ ಜ್ಯೋತಿ ನೀವೇ ಕಂದಯ್ಯ, ಎನ್ನ ಅಂತರಂಗ ಬಹಿರಂಗದ ಮೌನ ನೀವೇ ಕಂದಯ್ಯ, ಕೂಡಲ ಸಂಗಮ ದೇವ ನೀವೆನಗೆ ಗುರು, ನಾನು ನಿಮಗೆ ಶಿಷ್ಯನೆಂಬುದನ್ನು ನಿಮ್ಮ ಶರಣ ಸಿದ್ದರಾಮಯ್ಯ ದೇವರು ಬಲ್ಲರು ಅಂತ ಹೇಳ್ತಾ, ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಥಣಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಹಾಗೂ N S S, Rover, Ranger, Red Cross ಮತ್ತು ವಿವಿಧ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ. ಈ ಸಮಾರಂಭದ ಮುಖ್ಯ ಅತಿಥಿಗಳು.